ಅಷ್ಟು ಜನ ಛತ್ರಪತಿ ಅವ್ರಿಗೆ ನಂಬಿಸ್ತವರು ಇದ್ದಾರೆ. ಆದ್ರೆ ನಾವು ಅವ್ರ ಹೆಸರು ಉಪಯೋಗ ಮಾಡಲ್ಲ ರಾಜಕಾರಣಕ್ಕೆ. ನಾವು ಅವ್ರು ತೋರಿಸಿದ ದಾರಿ ಮೇಲೆ ಹೋಗಿ ಬಡವ್ರಿಗೋಸ್ಕರ ಕೆಲಸ ಮಾಡಿ ಎಲ್ಲ ಜಾತಿ ಸಮುದಾಯ ಸೇರಿ ಕೆಲಸ ಮಾಡೋರು ಪಕ್ಷ ನಮ್ ಕಾಂಗ್ರೆಸ್ ಪಕ್ಷ ಇದೆ. ಸಿದ್ಧಾಂತ ನಮ್ದು ಅದು ಇದೆ. 18 ಪಗಡ್ ಜಾತಿ ಜೊತೆಗೆ ಕರ್ಕೊಂಡು ಹೋಗಿ ನಮ್ ಛತ್ರಪತಿ ಯಾವಾಗ ಹಿಂದವಿ ಸ್ವರಾಜ್ಯ ಕಟ್ಟಿದ್ರು, ಅದೇ ಹಿಂದವಿ ಸ್ವರಾಜ್ಯ ಮತ್ತೆ ಕಟ್ಲಿಕ್ಕೆ ನಮ್ ಎಲ್ಲರಿಗೆ ಅವಕಾಶ ಸಿಗ್ತಾ ಇದೆ. ಈ ಅವಕಾಶ ನಾವು ಎಲ್ಲರೂ ಉಪಯೋಗ ಮಾಡಬೇಕು. ಬರೋದು 24ಗೆ ಇಲೆಕ್ಷನ್, 7th ಮೇಗೆ ನಮ್ದು ವೋಟಿಂಗ್ ಬರ್ತಾ ಇದೆ. ಆ 7th May ಸಂದರ್ಭದಲ್ಲಿ ನಾವು ಇದು ಎಲ್ಲ ಜನರಿಗೆ ತಿಳಿಸ್ಬೇಕು, ಎಲ್ಲ ಜನರಿಗೆ ಹೋಗಿ ಕೇಳಿ ಹೇಳ್ಬೇಕು ಏನಂತ, ನಮ್ 5 ಗ್ಯಾರಂಟೀಸ್ ಪ್ಲಸ್ ನಮ್ ದೇಶಪಾಂಡೆ ಸಾಹೇಬ್ರು ಇಲ್ಲಿ ಏನ್ ಕೆಲಸ ಮಾಡಿ ತೋರಿಸಿದ್ದಾರೆ, ನಿಮ್ಗೆ ಯಾರಿಗೆ ಅದು ಬಹಳ ಹೆಮ್ಮೆ ವಿಷಯ ಇದೆ ಅಂತ. ಯಾಕೆಂದ್ರೆ मी बाजूच्या क्षेत्रामध्ये काम केलेलं आहे. खाना
ನಾವು ನಿಂತ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ತಾವು ಎಲ್ಲರೂ ಇಲ್ಲಿ ಬಂದಿದ್ದೀರಾ. ಬಂಧುಗಳೇ, ಈ ವಿಷಯ, ಈ ಇಲೆಕ್ಷನ್ ಬರೀ ಬಿಜೆಪಿ ಮತ್ತೆ ಕಾಂಗ್ರೆಸ್ದು ಇಲ್ಲ. ನಾವು ಎಲ್ಲ ಇಲ್ಲಿ ಇರ್ತಕ್ಕಂಥ ಲೀಡರ್ಸ್ ಮತ್ತೆ ಕಾರ್ಯಕರ್ತರು ಆ ಬಡವರಿಗೋಸ್ಕರ, ಆ ಬಡವರಿಗೆ ನ್ಯಾಯ ಸಿಕ್ಬೇಕು, ಅದಕ್ಕೆ ಹೋರಾಟ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇದ್ದೀವಿ. ಆ ಬಡವರಿಗೆ ಏನ್ ನ್ಯಾಯ ಸಿಗ್ಬೇಕಾಗಿತ್ತು, ಯುವಕರಿಗೆ ಏನ್ ನ್ಯಾಯ ಸಿಗ್ಬೇಕು, ಮಹಿಳೆಯರಿಗೆ ಏನ್ ಸನ್ಮಾನ ಸಿಗ್ಬೇಕು, ಅದಕ್ಕೆ ನಾವು ಮುಂದೆ ಬಂದು ಹೋರಾಟ ಮಾಡ್ಲಿಕ್ಕೆ ಬರ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಇಲೆಕ್ಷನ್ ಬರುತ್ತೆ ಹೋಗುತ್ತೆ, ಆದ್ರೆ ಕೂಡ ನಿರಂತರವಾಗಿ ಜನರ ಪರ ಕೆಲಸ ಮಾಡೋರು ಒಂದೇ ಒಂದು ಪಕ್ಷ ಇದೆ, ಅದು ಕಾಂಗ್ರೆಸ್ ಪಕ್ಷ ಇದೆ ಅಂತ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನೂರಾರು ವರ್ಷ ಇತಿಹಾಸ ಇದೆ ನಮ್ಮ ಪಕ್ಷಕ್ಕೆ. ಬಿಜೆಪಿ ಅವರು ಬರೀ ಸುಳ್ಳು ಮಾತು ಹೇಳಿ ಯುವಕರಿಗೆ ಒಂದ್ ಮೈ ಜೂಮ್ ಮಾಡಿ ಭಾಷಣ ಮಾಡಿ ಯಾರ್ಯಾರ ಹೆಸರು ಹೇಳ್ಬಿಟ್ಟು ಜಾತಿ ಧರ್ಮ ಏನೇನ್ ನಮ್ಮ ನಾಯಕರು ಮಾಡಿದ್ದಾರೆ, ಸಂತ ಮಹಾತ್ಮರು ಮಾಡಿದ್ದಾರೆ, ಅದರ ಬಗ್ಗೆ ತಪ್ಪು ದಾರಿ ತೋರಿಸಿ ಸುಮ್ನೆ 18 ಇಂದ 30 ವರ್ಷ ಯುವಕರಿಗೆ ಒಂದ್ ಹಿಂದುತ್ವ ದಾರಿ ತೋರಿಸಿ ತಪ್ಪು ದಾರಿ ಅದು ಕೂಡ ಜಗಳ ಮಾಡೋದು ಇವ್ರು ಪಕ್ಷ. ಈಗ ತಾನೇ ಇಲೆಕ್ಷನ್ ಸ್ಟಾರ್ಟ್ ಆಗಿದೆ. ಈಗ ಮುಂದೆ ಬರ್ತಾ ಬರ್ತಾ ನಮ್ಮ ಮಂತ್ರಿಗಳು ಹೇಳಿದ್ರು, ಒಂದಿಂದ ಒಂದ್ ಸುಳ್ಳು ಮಾಹಿತಿ ತಪ್ಪಿಸ್ತಾರೆ. ಇವತ್ತು ಏನ್ ಆ ಇಲ್ಲಿಂದ, ನಾಳೆ ಏನ್ ಹಿಂದೂ ಮುಸಲ್ಮಾನ್, ನಾಳೆದ್ದು ಏನು ಪುಲ್ವಾಮಾ, ಆಚೆ ನಾಳೆದ್ದು ಏನು, ಇವರು ಅಲ್ಲಿಂದ ಇಲ್ಲ, ಇವರಿಂದ ಇಲ್ಲ. ಸೊ ಆ ತರ ಸುಳ್ಳು ಮಾಹಿತಿಗೆ ನಾವು ಪ್ರತಿಯೊಂದು ಕಾರ್ಯಕರ್ತ ಆಗಿ ನಮ್ ಕೆಲ್ಸ ಏನ್ ಜನರ ಪರ ಮಾಡಿದೀವಿ, ಆ ಕೆಲ್ಸದ ಮೇಲೆ ನಾವು ಮತಯಾಚನೆ ಮಾಡೋದು ಸಂದರ್ಭ ಈಗ ಬಂದಿದೆ. ನಾವು ಸುಮ್ಮನೆ ಪ್ರತಿಯೊಂದು ಮನೆ ಕಡೆ ಹೋಗಲ್ಲ. ಏನ್ ನಾವು 5 ಗ್ಯಾರಂಟೀಸ್ 23ಗೆ ಕೇಳ್ತೀವಿ ಹೇಳಿದೀವಿ, ಅದೇ 5 ಗ್ಯಾರಂಟೀಸ್ ಜನರಿಗೆ ಮುಟ್ಸು 4,500 ಇಂದ 5,000 ಪ್ರತಿಯೊಂದು ಮನೆಯಲ್ಲಿ ತಿಂಗಳಿಗೆ ಸಿಗ್ತಾ ಇದೆ. ಅದು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಿಕ್ಕೆ ಬಯಸ್ತೀನಿ. ಇದು ಎಲ್ಲ ಬಿಟ್ಟು ನಮ್ಮ ನಾಯಕರು ಭಾರತ್ ಜೋಡೋ ಯಾತ್ರೆ ಮಾಡಿದ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.